ಸ್ನೇಹಿತರೆ, ನಾಳೆ ಗೃಹಲಕ್ಷ್ಮಿಯರಿಗೆ ಅಂದ್ರೆ ಸೋಮವಾರ ದಿನ ಏಪ್ರಿಲ್ ಹದಿನೈದನೇ ತಾರೀಕು ಭರ್ಜರಿ ಗುಡ್ ನ್ಯೂಸ್. ಯಾಕಪ್ಪ ಅಂತಂದ್ರೆ ನಾಳೆ ಐದು ಕಂತುಗಳ ಹಣ ಒಟ್ಟಿಗೆ ಹತ್ತು ಸಾವಿರ ರಿಲೀಸ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎರಡು ದೊಡ್ಡ ಬದಲಾವಣೆಯನ್ನ ಮಾಡಿ ಈ ಒಂದು ಐದು ಕಂತುಗಳ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ಪ್ರತಿಯೊಬ್ರು ಅನ್ಕೊಂಡಿರ್ತಾರೆ ನಮಗೆ ನಾಳೆ ಹಣ ಬರುತ್ತೆ ಅಂತ. ಆದ್ರೆ ಇಲ್ಲಿ ಎರಡು ದೊಡ್ಡ ಬದಲಾವಣೆಯನ್ನ ಮಾಡಿರೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಈ ಒಂದು ಎರಡು ದೊಡ್ಡ ಬದಲಾವಣೆಯನ್ನ ನೀವು ತಿಳ್ಕೊಂಡಿದ್ರೆ ನಾಳೆ ಯಾರ್ಯಾರಿಗೆ ಹಣ ಬರುತ್ತೆ, ಯಾವ್ಯಾವ ಕಂತುಗಳ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಐಡಿಯಾ ಬರುತ್ತೆ. ಸೊ ಇಲ್ಲಪ್ಪ ಅಂತಂದ್ರೆ ನಾಳೆ ಹಣ ಬಂದಿಲ್ಲ ಸರ್ ಅಂತ ನೀವು ಕೇಳ್ಬಹುದು. ಸೊ ಅದಕ್ಕಾಗಿ ಇಲ್ಲಿ ಇದೀಗ ಬಂದಿರುವಂತ ಮಾಹಿತಿ ಪ್ರಕಾರ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ತಿಳಿಸಿರುವ ಹಾಗೆ ಎರಡು ದೊಡ್ಡ ಬದಲಾವಣೆಯನ್ನ ಮಾಡಿ ನಾಳೆ ಐದು ಕಂತುಗಳ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಜೊತೆಗೆ ಆದಷ್ಟು ಮಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತಂದ್ರೆ ನಾಳೆ ಏನಿದೆ ನಿಮಗೆ ಸೋಮವಾರ ಏಪ್ರಿಲ್ ಹದಿನೈದನೇ ತಾರೀಕು ಪ್ರತಿಯೊಬ್ರು ಆಸೆ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಬಹಳಷ್ಟು ಮಂದಿಗೆ gruha lakshmi ಯೋಜನೆಯ ಹಣ ಬಂದಿಲ್ಲ. ಕೆಲವ್ರಿಗೆ ಏನು ರೀಸೆಂಟ್ ಆಗಿ ಎಂಟನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಬಹಳಷ್ಟು ಮಂದಿಗೆ ಎಂಟನೇ ಕಂತಿನ ಹಣ ಬಂದಿಲ್ಲ. ಅದ್ರ ಜೊತೆಗೆ ಕೆಲವೊಬ್ಬರಿಗೆ ಪೆಂಡಿಂಗ್ ಹಣ ಬಾಕಿ ಇದೆ. ಸೊ ಅಂತವ್ರಿಗೆ ಕೂಡ ಈ ಒಂದು ಪೆಂಡಿಂಗ್ ಹಣ ಬಂದಿಲ್ಲ. ಸೊ ಅದಕ್ಕಾಗಿ ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಎರಡು ದೊಡ್ಡ ಬದಲಾವಣೆಯನ್ನ ಮಾಡಿರುವಂತದ್ದು ನಾಳೆ ಹಣ ಬಿಡುಗಡೆ ಮಾಡುವಲ್ಲಿ. ಹಾಗಾದ್ರೆ ಬನ್ನಿ ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಈ ಒಂದು ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಇದು. ಪ್ರತಿಯೊಬ್ಬರಿಗೂ ನೋಡ್ಲೇಬೇಕಾದಂತ ಮಾಹಿತಿ ಇದು. ಸ್ನೇಹಿತರೆ, ನಿಮಗೆ ನಿನ್ನೆ ತಾನೇ ನಾನು ತಿಳಿಸಿದ್ದೆ, ಸೋಮವಾರ ದಿನ ಏಪ್ರಿಲ್ ಹದಿನೈದನೇ ತಾರೀಕು gruha lakshmi ಯೋಜನೆಯ ಐದು ಕಂತುಗಳ ಹಣ ಒಟ್ಟಿಗೆ ರಿಲೀಸ್ ಆಗುತ್ತೆ ಅಂತ. ಇಲ್ಲಿ ಯಾವ್ಯಾವ ಕಂತುಗಳಂದ್ರೆ ಆ ನಾಲ್ಕನೇ ಕಂತು, ಐದನೇ ಕಂತು, ಆರನೇ ಕಂತು, ಏಳನೇ ಕಂತು, ಜೊತೆಗೆ ಎಂಟನೇ ಕಂತು, ಐದು ಕಂತುಗಳ ಹಣ ಒಟ್ಟಿಗೆ ಹತ್ತು ಸಾವಿರ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡು ದೊಡ್ಡ ಬದಲಾವಣೆಯನ್ನ ಮಾಡುವುದರ ಮುಖಾಂತರ. ಸ್ನೇಹಿತರೆ, ಈ ಎರಡು ದೊಡ್ಡ ಬದಲಾವಣೆ ಏನಾಗಿದಾವೆ, ಇವು ಬಹಳಷ್ಟು ಮುಖ್ಯವಾದಂತ ದೊಡ್ಡ ಬದಲಾವಣೆ. ಹಾಗಾದ್ರೆ ಬನ್ನಿ ಈ ಎರಡು ದೊಡ್ಡ ಬದಲಾವಣೆ ಏನನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಈ ಸಲ ಈ ಬಾರಿ ಏನಿದೆ, ಕೇವಲ ಬಡವರಿಗೆ ಮಾತ್ರ ಹಣ ಸೇರುತ್ತೆ. ಹೌದು ಸ್ನೇಹಿತರೆ, ಇಲ್ಲಿ ಏನಪ್ಪಾ ಒಂದು ಕಾಂಗ್ರೆಸ್ನ ಉದ್ದೇಶ ಏನಿತ್ತು, ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಒಂದು gruha lakshmi ಯೋಜನೆಯನ್ನ ಮಾಡಿತ್ತು. ಆದ್ರೆ ಬಹಳಷ್ಟು ಮಂದಿ ಶ್ರೀಮಂತರು ಏನ್ ಮಾಡಿದ್ರು, ಆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮೊದ್ಲೇ ಮಾಡಿಸಿಕೊಂಡ್ ಮಾಡಿಸಿದ್ರು. ಅಂದ್ರೆ ಅವ್ರು ಎಲಿಜಿಬಿಲಿಟಿ ಇಲ್ಲದಿದ್ರು ಕೂಡ ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡಿಸಿದ್ರು. ಅಂತವ್ರು ಕೂಡ ಈ gruha lakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಬೆನಿಫಿಟ್ ಅನ್ನ ಪಡಿತಾ ಇದ್ರಂತೆ. ಸೊ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡಿ ಕೇವಲ ಬಡವರಿಗೆ ಹಣ ಈ ಒಂದು ಹಣ ತಲುಪಬೇಕಂತೇಳಿ ನಾಳೆ ಏನಿದೆ ಈ ಒಂದು ಬಡವರಿಗೆ ಹಣ ತಲುಪುವಂತೆ ಮಾಡಿದಾರಂತೆ. ಯಾಕಂದ್ರೆ ಎಲ್ಲಾ ಲಿಸ್ಟ್ ಗಳನ್ನ ಮಾಡಿ ಯಾರು ಬಡತನ ರೇಖೆಯಲ್ಲಿ ಬರ್ತಾರೆ, ಯಾರು ಶ್ರೀಮಂತರಿದ್ದಾರೆ ಅಂತವ್ರನ್ನ ಆ ಟೈಪ್ ಲಿಸ್ಟ್ ಅನ್ನ ಮಾಡಿ ಶ್ರೀಮಂತರ ರೇಷನ್ ಕಾರ್ಡ್ಗಳು ಆಲ್ರೆಡಿ ಕ್ಯಾನ್ಸಲ್ ಆಗಿದಾವೆ. ಸೊ ಆ ರೀತಿ ಮಾಡಿ ಬಡವರಿಗೆ ಹಣವನ್ನ ತಲುಪಿಸ್ತಾ ಇದಾರಂತೆ. ಇನ್ನು ಎರಡನೇ ಒಂದು ದೊಡ್ಡ ಬದಲಾವಣೆ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿಗೆ ಗೊತ್ತಿರ್ಬೋದು gruha lakshmi ಯೋಜನೆಯ ಹಣನೇ ಬಂದಿಲ್ಲ. ಈಗ ಎಂಟನೇ ಕಂತಿನ ಹಣ ತಗರಿ, ಅದರಲ್ಲಿ ಐವತ್ತು ಪರ್ಸೆಂಟ್ ಜನಗಳಿಗೆ ಹಣ ಬಂದಿಲ್ಲ. ಏಳನೇ ಕಂತಿನ ಹಣ ತಗರಿ, ಅದ್ರಾಗ ಮೂವತ್ತು ಪರ್ಸೆಂಟ್ ಜನಗಳಿಗೆ ಇನ್ನು ಹಣ ಬಂದಿಲ್ಲ. ಅದೇ ರೀತಿಯಾಗಿ ಆರನೇ ಕಂತು, ಐದನೇ ಕಂತು, ಮೂರನೇ ಕಂತು, ಎರಡನೇ ಕಂತು, ಈ ರೀತಿ ಕೆಲವೊಂದು ಕಂತುಗಳ ಹಣ ಪೆಂಡಿಂಗ್ ಇದ್ವು. ಏನಪ್ಪ ಕಾರಣ ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಈ ರೀತಿ ಪ್ರಾಬ್ಲಮ್ ಆಗಿತ್ತಂತೆ. ಸೊ ಅದನ್ನ ಏನಪ್ಪ ಇಲ್ಲಿ ಯಾರ್ದು ಕರೆಕ್ಟ್ ಆಗಿದೆ, ಡಾಕ್ಯುಮೆಂಟು ಕರೆಕ್ಟ್ ಆಗಿದೆ, ಎಲಿಜಿಬಿಲಿಟಿ ಹೊಂದಿದ್ದಾರೆ ಅಂತವ್ರನ್ನ ಏನ್ ಮಾಡ್ತಾ ಇದಾರೆ, ಏನಾದ್ರೂ ಅವ್ರದ್ದು ಸಣ್ಣ ಪುಟ್ಟ ಬ್ಯಾಂಕಿನ ಪ್ರಾಬ್ಲಮ್ ಆಗ್ಲಿ ಅಥವಾ ಬೇರೆ ಪ್ರಾಬ್ಲಮ್ ಇತ್ತಂದ್ರೆ ಆ ಪ್ರಾಬ್ಲಮ್ ನ ಸಾಲ್ವ್ ಮಾಡಿಸಿದಾರಂತೆ. ಒಂದು ಲೀಸ್ಟ್ ಮಾಡಿಬಿಟ್ಟಿದ್ದಾರೆ, ಯಾರು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ ಅಂತವ್ರೆಲ್ಲ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಅವ್ರಿಗೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಯನ್ನ ಮಾಡಿದಾರಂತೆ. ಅಂದ್ರೆ ಇಲ್ಲಿ ಇಷ್ಟು ದಿನ ಏನ್ ಪ್ರಾಬ್ಲಮ್ ನ ಅನುಭವಿಸ್ತಿದ್ರು ಕೆಲವರು, ಅಂತವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದೇನೆ ನಾಳೆ ನಿಮ್ಮ ಖಾತೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ರೀತಿಯಾಗಿ ಎರಡು ದೊಡ್ಡ ಬದಲಾವಣೆಯನ್ನ ಮಾಡಿ ನಾಳೆ ಈ ಒಂದು ಐದು ಕಂತುಗಳ ಹಣ ಒಟ್ಟಿಗೆ ಹತ್ತು ಸಾವಿರ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ನಿಮ್ಮ ಖಾತೆಗಳಿಗೆ ಹಣ ಬರೋದಕ್ಕೆ ಶುರು ಆಗುತ್ತೆ. ಪ್ರತಿಯೊಬ್ರು ಚೆಕ್ ಮಾಡ್ತಾ ಇರ್ರಿ. ಚೆಕ್ ಮಾಡಿ ಯಾರಿಗೆ ಎಷ್ಟು ಹಣ ಬಂತು ಅನ್ನೋದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಮುಖಾಂತರ ನಮ್ಗೆ ತಿಳಿಸಿ.